ಅಯ್ಯ, ಕಿತ್ಕೊಂಡು ಹೋಗ್ಬಿಟ್ನೆ ಕಳ್ಳ ದೇವ್ರೇ, ಯಾಕಪ್ಪ ನನ್ಗೆ ಹಿಂಗೆ ಕೊಟ್ಟು ಕೊಟ್ಟು ಯಾಕಪ್ಪ ಕಿತ್ಕೊಂತ್ಯ? ಹೆಂಗೋ ಆ ಸುರೇಶ್ ಒಂದ್ ಜೈಲಿಗೆ ಕಳ್ಸಿ ಅವರ ಅಪ್ಪ ಅಮ್ಮನ ಹತ್ರ ಇಪ್ಪತ್ತೈದು ಸಾವಿರ ರೂಪಾಯಿ ಇಸ್ಕೊಂಡು ನೆಕ್ಲೆಸ್ ಮಾಡಿಸ್ಕೊಂಡಿದ್ದೆ. ದುಡ್ಡು ಸಿಗುತ್ತಲ್ಲಪ್ಪ ಬಿಡು ಅಂತೇಳಿ ಜೈಲಲ್ಲಿದ್ದವನ್ನ ಮನೆಗೆ ಬಿಡ್ಸ್ ಬಿಡುಗಡೆ ಬಾಣಂಗ್ ಮಾಡಿ ದುಡ್ಡು ಇಸ್ಕೊಂಡೆ. ಬಿಡು, ಏನೋ ಅವ್ನ ಜೈಲ್ನಾಗಿದ್ರೆ ನನಗೆ ಇನ್ನೇನು ಉಪಯೋಗ ಆಗಂಗೈತೆ, ದುಡ್ಡಾದ್ರೂ ಇಸ್ಕೊಂಡು ಏನಾನ ಒಡವೆ ಮಾಡಿಸ್ಕೊಂಬನ ಅಂತ ಅನ್ಕೊಂಡು ಒಡವೆ ಮಾಡಿಸ್ಕೊಂಡು ಹಾಕೊಂಡ್ರೆ ಒಂದಿಸ್ಲೂನು ಒಂದ್ ದಿವಸ ಹಾಕಿ ಮಕ್ಕು ಆಗ್ಲಿಲ್ವಲ್ಲಪ್ಪ. ಅಯ್ಯೋ, ಹಾಕೊಂಡು ಒಂದ್ ಎರಡು ಗಂಟೆಗೆ ಆ ಕಳ್ಳ ಬಂದ್ ಕಿತ್ಕೊಂಡೋದ್ನೇ ದೇವ್ರೇ. ಅಯ್ಯೋ, ಅನ್ಯಾಯ ಕೇಳಕ್ ಯಾರು ಇಲ್ವೇ? ಅಯ್ಯೋ, ನನ್ ಗಂಡ ಎಲ್ಗೋದ್ನಪ್ಪ, ಈ ಸೇಳಿ ಎಲ್ಗೋದ್ಲು ಅಮ್ಮ? ಅಯ್ಯೋ, ಮನೆ ಹಾಳಾಗೋಗ, ನಾಶವಾಗೋಗ, ಅವನ್ ಕರಿ ನಾಗರಾವ್ ಕಚ್ಚ ಅವನ್ ಕೈಗೆ ನನ್ ಚಿನ್ನದ ಸರ ತಗೊಂಡ ಅವನೇನು ಉದ್ಧಾರ ಆಗ್ತಾನ? ನಾಶ ಆಗೋಗ್ತಾನೆ ಆ ಬೋಳಿ ಮಗ. ಅಯ್ಯೋ, ಕಂಡರ್ ತಿಂದಿರೋರು ಯಾರು ಉದ್ಧಾರ ಆಗಲ್ಲ. ಅಯ್ಯೋ ಅಮ್ಮ. ಶಿಲ್ಪ, ಶಿಲ್ಪ, ಯಾಕೆ ಹಿಂಗಳ್ತಾ ಇದ್ಯಾ ಒಂದೇ ಸಮಕ್ಕೆ? ಹಾ, ಕಣ್ಣೀರ್ ಹಾಕೊಂಡು ಏನೈತಿ? ಹಾ, ಎದ್ದಾಗಿಂದ ಒಡವೆ ಹಾಕೊಂಡು ಓದ್ಲು ಅಂತ ಹೇಳ್ತಿದ್ಲು ನಿಮ್ಮ ಅಕ್ಕಯ್ಯ ಸೇಳಿ. ಹಾ, ಎಲ್ಲೇ ಒಡವೆ ಎಲ್ಲೈತೆ ತೋರ್ಸಿ, ನಾನು ಅದಕ್ಕೆ ನೋಡ್ತೀನಿ ಹೆಂಗೈತಿ ಅಂತಾನ. ಯಾಕೆ ಹಿಂಗ್ ಅಳ್ತಾ ಇದ್ಯಾ ಅದನ್ನ ಮೊದ್ಲು ಹೇಳು. ಅಯ್ಯೋ, ಇನ್ನೆಲ್ಲಿಂದ ಸರ ತೋರಿಸ್ಲಿ, ಇನ್ನೆಲ್ಲಿಂದ ನೆಕ್ಲೆಸ್ ತೋರಿಸ್ಲಿ? ಅಯ್ಯೋ ಅಜ್ಜಿ, ಹೋಯ್ತು ನನ್ನ ಒಡವೆ, ಹೋಯ್ತು, ಎಲ್ಲ ಹೋಯ್ತು, ನಿನಗ್ ತೋರ್ಸಕ್ಕಾಗ್ಲಿಲ್ವೇ ದೇವ್ರೇ? ಅಯ್ಯೋ, ಏನ್ ಮಾಡ್ಲಜ್ಜಿ, ನನ್ನ ಒಡವೆ ನೋಡೋಣ ಅಂತ ನೀನ್ ಇವಾಗ ಬಂದಿದೀಯ, ಆದ್ರೆ ಆ ಕಳ್ಳನ್ ಮಗ ಅವಾಗ್ಲೇ ನೋಡ್ಕೊಂಡಿದ್ದು ಕಿತ್ಕೊಂಡು ಹೊಲ್ಟೇ ಹೋದ. ಅಯ್ಯೋ, ನಾನ್ ನೋಡಿದ್ರೆ ಹಿಂಗ್ ಅಳ್ತಾ ಇದ್ದೀನಿ, ನೀನ್ ನೋಡಿದ್ರೆ ನನ್ನ ನೆಕ್ಲೆಸ್ ನೋಡ್ಬೇಕು ಅಂತ ಬಂದಿದ್ಯಾ. ನಾನು ಏನ್ ಮಾಡ್ಲಿ, ನಾನು ಎಲ್ಲಿಂದ ತಂದು ತೋರಿಸ್ಲಿ ನಿನಗೆ? ಅಮ್ಮ, ಅಪ್ಪ, ಆ ದೇವ್ರು ನನಗೆ ಯಾಕೆ ಹಿಂಗ ಅನ್ಯಾಯ ಮಾಡ್ತಾನೆ ಎಲ್ಲಾದ್ರಾಗುಲೂನು? ಅಯ್ಯೋ. ಏ, ಅದ್ಯಾಕೆ ಒಂದೇ ಸಮಕ್ಕೆ ಅಂತ ರಾಗ ತಕೊಂಡ್ ಅಳ್ತಾ ಇದ್ಯಾ? ಏನೈತಿ? ಕಳ್ಳ ಕಿತ್ಕೊಂಡೋದ್ ನಿಂದು ನೆಕ್ಲೆಸ? ಹಾ, ಅಯ್ಯೋ, ನಾನು ಅದು ನೋಡೋಣ ಅಂತಾನ ಆಸೆಯಿಂದ ಬಂದಲ್ಲಿ ಬಂದೇವಳೇನ ಶಿಲ್ಪದಲ್ಲಿ ನೋಡೋಣ ಅಂತ, ನೀನ್ ನೋಡಿರೆ ಕಳ್ಳ ಕಿತ್ಕೊಳೋದ ಅಂತಾನ ಹೇಳ್ಕೊಂಡು ಕಣ್ಣೀರ್ ಆಗ್ತಾ ಇದೆಯಲ್ಲ ತಾಯಿ, ಹೆಂಗಿತ್ತು ಅಂತ ನನ್ಗೊಂದ್ ಸ್ವಲ್ಪ ತೋರಿಸ್ಬಾರ್ದೆ? ಹಾ, ಅಯ್ಯೋ, ಕಳ್ಳ ಕಿತ್ಕೊಂಡು ಹೋಗೋದಕ್ಕೂ ಮೊದ್ಲು ಒಂದಿಟ್ಟು ತೋರಿಸಿ ಆಮೇಲೆ ಕಿತ್ಕೊಂಡು ಹೋಗಿದ್ರೆ ಚೆನ್ನಾಗಿತ್ತಲ್ಲೇ ಶಿಲ್ಪ. ಹಾ, ಅಯ್ಯೋ ಥ್ವಾ, ಆ ಕಳ್ಳಗೆ ಏನ್ ಬಂದಿತ್ತು ದೊಡ್ಡ ರೋಗ? ಒಂದೀಟು ನನ್ಗೊಂದಿಟ್ಟು ತೋರ್ಸಕ್ಕಾಗ್ತಿರ್ಲಿಲ್ವಂತೆ. ಹಾ, ಅಯ್ಯೋ ದೇವ್ರೇ, ಈ ಮುದ್ಕಿ ಮಾತ್ ಕೇಳ್ರಿ. ಅಯ್ಯೋ ಅಲ್ಲ, ನಾನು ನನ್ ಬಂಗಾರದ ನೆಕ್ಲೆಸ್ ಹೋಯ್ತಲ್ಲಪ್ಪ ಕಳ್ ಕಿತ್ಕೊಂಡು ಹೋದಂತ ಅಳ್ತಿದ್ರೆ ನಾನ್ ನೋಡಕ್ಕಾಗ್ಲಿಲ್ವಲ್ಲ ಅಂತ ಸಂಕಟ ಪಡ್ತೈತದು ಈ ಮುದ್ಕಿ. ಕಳ್ ಕಿತ್ಕೊಂಡು ಹೋದ್ನಲ್ಲ ಅಂತ ಅವಳಿಗೇನ್ ಬೇಜಾರಿಲ್ಲ, ನೋಡಕ್ಕಾಗ್ಲಿಲ್ವಲ್ಲ ಅಂತ ಬೇಜಾರು. ಇವ್ಳು ನೋಡಿದ್ಮೇಲೆ ಕಿತ್ಕೊಂಡು ಹೋಗ್ಬೇಕಾ ಕಿತ್ಕೊಂಡು ಹೋಗ್ಬೇಕಾಗಿತ್ತಂತೆ. ನೋಡ್ರಿ, ಎಂತೆಂತ ಜನ ಇರ್ತಾರೆ ಅಕ್ಕಪಕ್ಕದೊಳಗೆ. ಹಾ, ಕಿತ್ಕೊಂಡು ಹೋದ್ರೆ ಹೋಗ್ಲಿ ಹೇಳು, ನಮ್ದೇನಲ್ವಲ್ಲ ಅನ್ನಂಗೆ. ಹಾ, ಥು, ಇಂಥ ಜನಗಳು ಅಕ್ಕಪಕ್ಕದಾಗಿದ್ರೆ ನಮ್ಮಂತ ನೆಮ್ಮದಿಯಾಗಿರಕ್ಕಾಗುತ್ತಾ? ಅಯ್ಯೋ ದೇವ್ರೆ, ಹೋಗತ್ಲಾಗೆ ಏನ್ ಹೇಳೋದು ಇಂಥವ್ರಿಗೆ.
ಏ ಶಿಲ್ಪ, ಹೆಂಗ್ ಕಿತ್ಕೊಂಡೋದ್ನೆ? ಯಾರೇ ಅದು ಕಳ್ಳ? ನೋಡಿದ್ಯೇನೆ ಅವನ್ ಮಕನ? ಹಾ, ಯಾವ ಊರನೇ? ನಮ್ಮೂರನ ಅಥವಾ ಬೇರೆ ಊರನ? ಹಾ, ಹೇಳಿ ಜಲ್ದು ಹೇಳಿರಿ. ಇನ್ನೇನ್ ನೀನೇನ್ ಈಗೇನು ಪಿ ಟಿ ಉಷನ್ ತರ ಓಡಾಗಿ ಕಳ್ಳನ್ ಹಿಡ್ಕೊಂಬರ್ತೀಯನಜ್ಜಿ? ನಿನ್ ಕೈಲಿ ಆಗುತ್ತೆ ಹಿಡ್ಕೊ ಬರಕ್ಕೆ? ಅಯ್ಯೋ ಸುಮ್ಕು ಕಾತ್ಲಾಗೆ ನನ್ನ ಹೊಟ್ಟೆ ಉರಿಸ್ಬೇಡ ನೀನು. ಹಿಡ್ಕೊಂಡ್ ಬರಕ್ ಆಗಲ್ಲ. ಯಾರು ಏನು ಎತ್ತ ಅಂತ ಕೇಳಿ ಅಷ್ಟೇನಿ. ಎಲ್ಲನ ಸಿಕ್ಕರೆ ಕೇಳೋಣ, ಅದಿಲ್ಲಿ ನೋಡೋಣ ಎಂತದ್ದು ನೆಕ್ಲೆಸ್ ಮಾಡ್ಸಿದ್ದೆ ಅಂತಾನ. ಹಾ, ನನ್ ನೋಡಕ್ಕಾಗಲಿಲ್ಲ ನೋಡು. ಪಕ್ಕದ ಮನೆಗೆ ಇದ್ರು ನೀ ನನಗ್ ತೋರ್ಸ್ಬೇಕಾ ಬೇಡವೋ? ಹಾಕೊಂಡು ಎಲ್ಲಿಗೆ ಹೋಗಿದ್ದೆ? ಹಾ, ಮನೆಗೆ ಇಕ್ಕಿದ್ದ ಇಲ್ವೋ? ಏನ್ ಕೊಳಕ್ ಹಾಕೊಂಡಿದ್ದೆ? ಹೂ ಕಣಜ್ಜಿ, ಕೊಳ್ಳಕ್ ಹಾಕೊಂಡು ರಾಣಿ ತೋರ್ಸೋಣ ಅಂತ ರಾಣಿ ಮಂತಕ್ ಹೋಗ್ತಿದ್ದೆ. ಹಂಗೇನೆ ಯಾರು ನೋಡಿಲ್ವಲ್ಲ ಬಿಡು, ಹಾಕ್ಯಣನ ಇವತ್ತೊಂದ್ ದಿವಸ ಪೂರ್ತಿ ಹಾಕೊಂಡಿರೋಣ, ಅದ ಮಾಡ್ಸಿರೋ ಖುಷಿಗಾದ್ರು ಅಂತ ಹಾಕೊಂಡು ರಾಣಿರ್ ಮಂತಕ್ ಹೋಗ್ತಿದ್ದೆ. ಆದ್ರೆ ಏನ್ ಮಾಡೋದು, ಹೋಗ್ತಾ ದಾರಿಗೆ ಯಾಕೋ ನೀರ್ ಕಡಿಕ್ ಹೋಗಂಗಾಯ್ತು. ಇನ್ನೇನ್ ಮಾಡೋದು, ಅರ್ಜೆಂಟ್ ಆಯ್ತು. ಅದಕ್ಕೆ ನೀರ್ ಕಡಿಕ್ ಹೋಗ್ಬಿಟ್ಟು ಆಮೇಲೆ ರಾಣಿರ್ ಮಂತಕ್ ಹೋಗೋಣ ಅಂತ ಅತ್ಲ ಬೈಲಕ್ ಹೋದೆ. ಅದ್ ಎಲ್ಲಿಂದ ಬಂದೋ ಏನ್ ಸುಡ್ಗಾಡು, ಆ ನನ್ ಮಗ ಒಳ್ಳೆ ಗೂಳಿ ಗೂಳಿ ತರನ ನುಗ್ಗಿ ಕಿತ್ಕೊಂಡ್ ಹೋದ. ನನ್ ಬೀಳ್ಸಿ ಲೋಪರ್ ನನ್ ಮಗ ಮನಿಯಾಳ. ಏನು ಶಿಲ್ಪಂದು ನೆಕ್ಲೆಸ್ ಕಳ್ತನ ಆಯ್ತಾ? ಇದೇನ್ ಹೇಳ್ತಾ ಇದ್ದಾಳೆ ಇವಳು? ಶಿಲ್ಪ, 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 ಏನೈತೆ? ಯಾಕೆ ಹಿಂಗ್ ಅಳ್ತಾ ಇದ್ಯಾ? ಯಾರೇ ಅದು? ನಿನ್ ನೆಕ್ಲೆಸ್ ಕಳ್ತನ ಆಯ್ತಾ? ಈ ಹೆಂಗೈತೆ, ಎಲ್ಲೈತೆ, ಯಾರೇ ಕತ್ಕೊಂಡೋದವರು? ಅಯ್ಯೋ ರಾಣಿ, ಬಂದೇನೆ ಬಂದೇನೆ, ನನ್ನ ನೆಕ್ಲೆಸ್ ನಿನಗ್ ತೋರ್ಸಕ್ಕಾಗ್ಲಿಲ್ವಲ್ಲೇ, ಕಿತ್ಕೊಂಡು ಹೋಗ್ಬಿಟ್ನೆ ಕಳ್ಳ. ಏನಾದ್ರೂ ಮಾಡಿ ಆ ಕಳ್ಳ ನಿಂಗಾದ್ರೂ ಮಾಡಿ ಕಂಡಿಡ್ದು ನನ್ನ ನೆಕ್ಲೆಸ್ ಹಂಗ್ ಮಾಡಿ. ನೆನ್ನೆ ಇಸ್ಕೊಂಡ್ ಬಂದಿದ್ವಲ್ಲ, ಇವತ್ತೇನೋ ಹಾಕೊಂಡು ನಿನ್ಗೂ ತೋರ್ಸೋಣ ಅಂತ ಬಂದೆ, ನೀನ್ ನೆನ್ನೆ ತಗೊಂಬರಕ್ ಬರ್ಲಿಲ್ವಲ್ಲ, ಅದಕ್ಕೆ ಹಾಕೊಂಡು ಹೆಂಗೋ ಊರ್ ತುಂಬಾ ಓಡಾಡ್ದಂಗ ಆಗುತ್ತೆ, ನಿನ್ಗೂ ತೋರಿಸ್ದಂಗ ಆಗುತ್ತೆ. ಇವತ್ತು ಒಂದ್ ದಿವಸನಾದ್ರೂ ಹಾಕೊಂಡ್ ಖುಷಿ ಪಡೋಣ ಅಂತ ಹಾಕೊಂಡಿದ್ದೆ. ಆ ಸೇಳಿ ಅದ್ ಯಾವ ಭಯ ಹೇಳಿದ್ಲೋ ಏನ್ ಕತ್ತಿಯೋ, ಊರ್ ಮೆರವಣಿಗೆ ಹೋಗ್ತೀಯಾ ಹುಷಾರು ಅಂತಾನ. ಅಯ್ಯೋ ನಿನಗ್ ತೋರ್ಸಕ್ಕಾಗ್ಲಿಲ್ವಲ್ಲ ರಾಣಿ. ನನಗೂ ತೋರಿಸ್ಲಿಲ್ಲ ಕಣೆ ಶಿಲ್ಪ. ಅಯ್ಯೋ, ಮೊದ್ಲು ನನಗೆ ತೋರಿಸ್ಬೇಕು ತಾನೆ, ಪಕ್ಕದಾಗ ಇದ್ದೀನಿ, ಪಕ್ಕದ ಮನೆಯಾಗೇನೆ. ಹಾ, ನನಗೆ ತೋರಿಸಿದೆ ಮೊದ್ಲು ನಾನು ನೋಡ್ಬೇಕಾಗಿತ್ತು, ನೋಡೇ ಇಲ್ಲ ಪಾಪ. ಥು, ಎಂತ ಕೆಲಸ ಮಾಡಿದೆ ಶಿಲ್ಪ. ಹಾ, ನನಗೆ ತೋರಿಸ್ಬಿಟ್ಟು ಆಮೇಲೆ ನೀನು ಯಾರಿಗಾದ್ರೂ ತೋರಿಸ್ಬೋದಾಗಿತ್ತು. ನನಗೆ ತೋರಿಸಿದ್ರೆ ನಿನಗೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ, ಕಳ್ಳ ಕಿತ್ಕೊಂಡು ಹೋಗ್ತಾ ಇರ್ಲಿಲ್ಲ. ಹಾ, ಸುಮ್ಮನಿರು, ನೀನು ನನಗೆ ತೋರಿಸಿಲ್ಲ ನೋಡು, ಅದಕ್ಕೆ ಮತ್ತೀಗ ಹಿಂಗಾಗಿರೋದು ನಿನಗೆ. ಹಾ, ಅಯ್ಯಯ್ಯೋ ಅಜಯ್, ಸುಮ್ಮನೆ ನಿಂತ್ಕ, ಪಾಪ ನೆಕ್ಲೆಸ್ ಕಳ್ದೈತೆ ಅಂತ ಅವಳೇ ಹೇಳ್ತಿದ್ರೆ ನಿನಗೆ ತೋರಿಸ್ಲಿಲ್ಲ ಅಂತ ನಿಂದು ಒಳ್ಳೆ ಕತೆ. ಸುಮ್ಮನೆ ನಿಂತ್ಕ ಶಿಲ್ಪ. ಅಲ್ವೇ, ಇಲ್ಲೇ ಇಟ್ಕೊಂಡಿದ್ರೆ ನಾನೇ ಬಂದು ನೋಡ್ತಿದ್ದೆ. ಹಾಕೊಂಡು ಅಲ್ಲಿಗೆಲ್ಲ ಹೊರಗಡೆಗೆಲ್ಲ ಹೋಗೋಂಥದ್ದು ಅವಶ್ಯಕತೆ ಏನಿತ್ತು? ಹಾ, ಬಿಚ್ಚಿಕ್ ಹೋಗ್ಬೇಕು ತಾನೆ, ನೀನ್ ನೀರ್ ಕಡೆಗೆ ಹೋಗೋಳು. ಮೊದ್ಲೇ ಜನ ಸರಿ ಇಲ್ಲ, ಕಾತ್ಕೊಂಡಿರ್ತಾರೆ ಎಲ್ಲ ಒಂಟಿ ಹೆಂಗಸರು ಸಿಕ್ಕಾಕಿಲ್ಲ, ಒಡವೆ ಪಡವೆ ಹಾಕೊಂಡು ಎಳ್ಕೊಂಡು ಹೋಗಕ್ಕೆ ಕಿತ್ಕೊಂಡು ಹೋಗಕ್ಕೆ ಅಂತಾನೆ. ನೀನು ಎಲ್ಲ ಗೊತ್ತಿದ್ದು ಗೊತ್ತಿದ್ದು ನೀನ್ ನೋಡಿ ಎಂತ ಕೆಲಸ ಮಾಡಿರೋದ. ನನಗೆ ಇನ್ನೊಂದ್ಸಲ ತೋರಿಸಿದ್ರೆ ಆಗ್ತಿರ್ಲಿಲ್ವೇ? ನಾನೇ ಬಂದು ನೋಡ್ತಿದ್ದೆ ತೀರಾನ. ಹಾ, ಇಲ್ಲ ಡಬ್ದಾಗೆ ಇಕ್ಕೊಂಬರ್ಬೇಕು ತಾನೆ, ಕತ್ತಕ್ಕೆ ಯಾಕೆ ಹಾಕೊಂಡು ಓಡಾಡ್ತಿದ್ದೆ ನೀನು? ಹಾ, ಯಾರ ಕಳ್ಳ ನೋಡ್ಕೊಂಡಿದ್ದವನು ಹಿಂದೆನೆ ಫಾಲೋ ಮಾಡ್ಕೊಂಡ್ ಬಂದು ಕಿತ್ಕೊಂಡು ಹೋಗ್ಯಾನ. ಹೆಂಗೋ ನೀನ್ ನೀರ್ ಕಡೆಗೆ ಅತ್ಲ ಬೈಲಿಗೆ ಹೋಗಿರ್ತೀಯ, ಅಲ್ಲಿ ಯಾರು ಜನ ಇರಲ್ಲ, ಜನ ಯಾರನ್ನ ಬರೋ ಅಷ್ಟರಲ್ಲಿ ಓಡೋಗಿರ್ತಾನೆ ಕಿತ್ಕೊಂಡು. ಹಾ, ಹೇಳತ್ತ, ನಿನ್ಗೇನ್ ಬುದ್ಧಿಗಿದ್ದಿ ಐತೋ ಇಲ್ವೋ? ಈಗ ನೋಡು, ಸುಮ್ಮನೆ ಅನ್ಯಾಯವಾಗಿ ಈ ಎಷ್ಟು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಲಾಸ್ ಮಾಡ್ಕೊಂಡಲ್ಲ ನೀನು. ಹಾ ಹೇಳಮ್ಮ. ಹೀಗೇನೇ ಮಾಡೋದು ರಾಣಿ? ಅಯ್ಯೋ, ಏನ್ ಮಾಡೋದು ಅಂತ ನನ್ನ ಕೈ ಕಾಲೇ ಆಡ್ತಾ ಇಲ್ಲ, ಕೈಯೆಲ್ಲ ಕಾಲೆಲ್ಲ ನಡುಗ್ತಾ ಇದ್ದಾವೆ ಕಣೆ ರಾಣಿ, ಏನ್ ಮಾಡೋದೆ? ಓ, ಏನತ್ತೆ ಶಿಲ್ಪ, ಯಾಕೆ ಹಿಂಗ್ ಕಣ್ಣೀರ್ ಹಾಕ್ತಾ ಇದ್ಯಾ? ಹಾ, ಎಲ್ಲಿ ನಿನ್ ನೆಕ್ಲೆಸ್ಸು? ಏನೇ ಹೇಳಿ, ಅಯ್ಯೋ, ಅದ್ ಯಾವ ಬಾಯಿ ನಿಂದು? ಮಾಲ್ಗೆ ನಾಲ್ಗೆಲೆ ನಟ್ ಮಚ್ಚೆ ಐತೇನೆ, ಕಳ್ಳ ಬಂದ್ ಕಿತ್ಕೊಳದ ಕಣೆ ನನ್ನ ನೆಕ್ಲೆಸ. ಅಯ್ಯೋ, ನಿನ್ ಮನ್ಸ್ನಾಗ ಹಂಗೆ ಅಂದ್ಕೊಂಡಿದ್ದೋ ಏನೋ, ಕತ್ನಾಗ ಹಾಕೊಂಡ್ ಮೆರವಣಿಗೆ ಹೋಗ್ತಾ ಇದ್ದಾಳೆ, ಕಳ್ಳ ಕಿತ್ಕೊಂಡ್ ಹೋಗ್ಲಿ ಅಂತ ಅಂದ್ಕೊಂಡೇನೆ ಹೇಳಿ. ಹಾ, ಏನು ಕಳ್ಳ ಕಿತ್ಕೊಂಡೋದ್ನ? ಅಯ್ಯೋ, ಅಲ್ಲ ಊರಾಗೆ ನೀನು ಹೋದ್ರೆ ಅದ್ಯಾಕೆ ಕಳ್ಳ ಕಿತ್ಕೊಂಡು ಹೋಗ್ತಾನೆ? ಮಸ್ತಾಗೆ ಮನೆ ಉಳಿರ್ತವೆ ಅಕ್ಕಪಕ್ಕದಾಗೆ, ಯಾರನ್ನ ನೋಡ್ತಾರೆ ಅನ್ನೋ ಭಯ ಇರಲ್ವಾ ಕಳ್ಳಗೆ? ಹಾ, ಅದೆಂಗ ಅಷ್ಟು ಧೈರ್ಯವಾಗಿ ಕಿತ್ಕೊಂಡು ಹೋಗಕ್ಕಾಗುತ್ತೆ ಊರಗುಳಗೆ? ಹಾ, ಏನೋ ಹೊಲ್ದಾಗ ಪಲ್ದಕ್ ಹೋಗಿದ್ರೆ ಬಿಡಪ್ಪ, ಯಾರು ಇರಲ್ಲ ಹೊಲ್ದಾಗೆ, ಕಿತ್ಕೊಂಡು ಹೋಗ್ಯವ್ರು ಯಾರ ಕಳ್ಳರು ನೋಡ್ಕೊಂಡು ಅಂತ ಹೇಳ್ಬೋದು. ಇದೇನ್ ಹಿಂಗ್ ಹೇಳ್ತಾ ಇದ್ಯಾ? ಹಾ, ಎಲ್ಲಿಗೆ ಹೋಗಿದ್ದೆ ನೀನು ಊರ್ ಬಿಟ್ಟು? ಅಯ್ಯೋ, ಎಲ್ಲ ನೀರ್ ಕಡೆಗೆ ಅರ್ಜೆಂಟ್ ಆಯ್ತು ಅಂತ ನಮ್ಮ ಮನೆ ಬರ್ಬೇಕಾದ್ರೆ ಹೋಗವಳೆ, ನೀರ್ ಕಡೆಗೆ ಹೋಗ್ಬಿಟ್ಟು ಹಂಗೆ ಹೋಗೋಣ ಅಂತಾನ. ಅದ್ ಯಾವನೋ ಅದ್ ಎಲ್ ಮೂಲೆಗಿದ್ನೋ ಏನ್ ಕತ್ತೆ, ಕಳ್ಳ ಬಂದು ಆ ನೆಕ್ಲೆಸ್ ಕಿತ್ಕೊಂಡು ಇವಳನ್ನ ಬೀಳ್ಸಿ ಹೋದ್ನಂತೆ. ಅದಕ್ಕೆ ಬಡ್ಕೊಂತ ಇದ್ದಾಳೆ. ಹಾ, ಅದಕ್ಕೆ ನಾನು ಹೇಳ್ದೆ, ಮೆರವಣಿಗೆ ಹೋಗ್ಬೇಡ ಕಣೆ, ಕಣ್ಣು ಬೀಳುತ್ತೆ ಯಾರ್ದನ, ಹಿಂಗೆಲ್ಲ ಒಡವೆ ಪಡವೆ ಇಕ್ಕೊಂಡು ಮೆರವಣಿಗೆ ಹೋಗ್ಬಾರ್ದು, ಇದ್ರೆ ಬಚ್ಚಿ ಕಣ್ಣಿರ್ಬೇಕು ಅಂತಾನ ಹೇಳೋದು. ಅದಕ್ಕೆ ಮತ್ತೆ ನೋಡು, ನಾನು ಮಾಡ್ಸಿದ್ದೀನಿ ಒಂದ್ ದಿವ್ಸ ಅದನ್ನು ಹಾಕೊಂಡು ಎಲ್ಲ ಊರಿಗೆ ಮೆರವಣಿಗೆ ಹೋಗಿದ್ದೀನಿ, ಬೇಡ ಅಂತ ಸುಮ್ಮನಾಗಿದ್ದೀನಿ. ಯಾವ್ದಾನ ಮದ್ವೆ ಪದವಿಗೆ ಹಾಕೊಂಡು ಹೋದ್ರಾಯ್ತು, ಇಲ್ಲಾಂದ್ರೆ ಏನಾರ ಕಷ್ಟ ಸುಖಕ್ಕೆ ಆಗುತ್ತೆ ಬಂಗಾರ ಇದ್ರೆ ಅಂತನ ಮಾಡ್ಸಿಕ್ಕೊಂಡಿದ್ದೀನಿ. ಹಾ, ಅಷ್ಟೇನೆ, ಅದೆಲ್ಲ ಐತಿ ಅಂತನ ಯಾರಿಗೂ ಗೊತ್ತಿಲ್ಲ. ಹಾ, ಹಂಗಿಕ್ಕೇಬೇಕು. ನಾವು ಬಡವರು, ಶ್ರೀಮಂತರಲ್ಲ ಇನ್ನೊಬ್ರಿಗೆ ತೋರಿಸ್ಕೊಂಡು ಓಡಾಡಕ್ಕೆ. ನಾನು ಹೇಳ್ದೆ ನಿನಗೆ, ನನ್ನ ಮಾತು ಕೇಳಲಿಲ್ಲ. ಇಲ್ಲ, ಇವತ್ತೊಂದ್ ದಿವಸ ರಾಣಿ ತೋರ್ಸ್ಕೊಬತ್ತೀನಿ, ಊರಾಗೆ ಯಾರು ನೋಡಿಲ್ಲ ನನ್ನಂತ ನೆಕ್ಲೆಸ್ ಮಾಡ್ಸಿರೋದ, ನೋಡ್ಲಿ ಎಲ್ಲಾರು ಅಂತನ ಹೋದೆ. ಹಾ, ತೋರ್ಸಕ್ ಹೋದ್ರೆ ಇದೇ ಗತಿ ಆಗೋದು, ಏನು ಮಾಡಕ್ಕಾಗಲ್ಲ. ಈಗ ಏನ್ ಮಾಡದೆ ಹೇಳಿ? ಕಂಪ್ಲೇಂಟ್ ಕೊಡೋಣ ಪೊಲೀಸ್ನವ್ರಿಗೆ, ಹೋಗಿ ಹುಡುಕ್ ಕೊಡ್ತಾರೇನೋ ನೋಡೋಣ. ಹಾ ಹ್ಞೂ, ಕಂಪ್ಲೇಂಟ್ ಕೊಡು. ಪೊಲೀಸ್ನವರು ಕೇಳೋ ಪ್ರಶ್ನೆಗೆ ಆಮೇಲೆ ನೀನು ಉತ್ತರ ಮ- ಕೊಡಕ್ಕಾಗ್ದೇನೆ ತಡಬಾಡ ಇಸ್ಕೊಂಡು ಆ, ಇದಾಗ್ಬೇಕಾಗುತ್ತೆ ಆಮೇಲೆ ನೀನೇನೆ. ಅಂದ್ರೆ ಕಂಪ್ಲೇಂಟ್ ಕೊಡೋದ್ ಬೇಡವಾ ಈಗ? ಹಾ, ಏನ್ ಕೇಳ್ತಾರೆ, ಎಲ್ಲಿ ಕಳ್ತನ ಆಯ್ತು ಅಂತ ಕೇಳ್ತಾರೆ, ಹೆಂಗಿದ್ದ ಏನು ಎತ್ತ ಅಂತಾರೆ, ಹುಡುಕ್ ಕೊಡ್ತಾರೆ. ಹ್ಞೂ, ಕೇಳ್ತಾರೆ, ಆ ನೆಕ್ಲೆಸ್ ನಿನಗೆ ಎಲ್ಲಿ ಬಂತು, ಎಲ್ಲಿ ದುಡ್ದೆ, ದುಡ್ಡು ಎಲ್ಲಿತ್ತು ಅಂತಾನೆ. ಅವಾಗ ಏನ್ ಹೇಳ್ತೀಯ? ಹಾ, ಎಲ್ಲಿ ತಂದೆ ದುಡ್ಡು ಅದನ್ನ? ಇದುವರೆಗೂ ನನ್ನ ಹತ್ರನೂ ಹೇಳಿಲ್ಲ. ಅಯ್ಯೋ, ಈಗ ದುಡ್ಡು ಎಲ್ಲಿಂದ ಬಂತು ಅನ್ನೋದು ಮುಖ್ಯನಾ? ಕಳ್ದೈತೆ, ಅದನ್ನ ಹೆಂಗ್ ಹುಡ್ಕೋದು ಅನ್ನೋದು ಮುಖ್ಯ ಇವಾಗ. ಅಯ್ಯೋ ರಾಣಿ, ಏನೇ ಮಾಡೋದು? ಕಂಪ್ಲೇಂಟ್ ಕೊಡ ನೀನೇ. ಹೆಂಗಮ್ಮ ನಿನ್ನಿಷ್ಟ, ಹೆಂಗಾದ್ರೂ ಮಾಡ್ಕೊ, ನನ್ಗೇನಂತೆ, ನಾನ್ ಬರಲ್ಲಪ್ಪ. ಆಮೇಲೆ ಯಾಕ್ ಬೇಕು ಸೇಳಿ ಹೇಳ್ದಂಗೆ ಆಮೇಲೆ ಪೊಲೀಸ್ನವ್ರು ಏನಕ್ಕೆ ಎಲ್ಲಿ ಬಂತು ಎಲ್ಲಿಂದ ಬಂತು ದುಡ್ಡು ಅಂತ ಕೇಳಿದ್ರೆ, ಹಾ, ಏನ್ ಹೇಳ್ತೀಯ ಹೇಳ್ತೀಯ ನೀನು? ಹಾ ಆ ಅಯ್ಯಯ್ಯೋ, ಇದೊಳ್ಳೆ ಪದ್ಧತಿ ಆಯ್ತಲ್ಲ ರಾಣಿ, ಏನೇ ಮಾಡೋದು? ಏನು ಮಾಡೋಕ್ಕಾಗಲ್ಲ, ಎದ್ ನಡಿ, ಉಂಡು ಮನಿಕೆ ನಡಿ. ಪೊಲೀಸ್ನವ್ರ ಬೇರೆ ಸುಳ್ಳು ಹೇಳಿದ್ಯಾ ಅವತ್ತು. ಹಾ, ಈಗೇನಾದ್ರೂ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಅವಾಗ ಕೇಳ್ತಾರೆ, ಏನ್ ಹೇಳ್ತೀಯ? ಇವತ್ತು ಇನ್ನೊಂದು ಸುಳ್ಳು ಹೇಳ್ಬೇಕಾಗುತ್ತೆ. ಆಮೇಲೆ ಸುಳ್ಳು ಹೇಳಿ ಸಿಗಾಕೊಂಡ್ರೆ ಏನಾರ ಸತ್ಯ ಗೊತ್ತಾದ್ರೆ ಪೊಲೀಸ್ನ ನಿನ್ನೇನಿಲ್ಲ, ಏನ್ ಮಾಡ್ತಾರೋ ಗೊತ್ತಿಲ್ಲ. ನಿನ್ನಿಷ್ಟ ಅಮ್ಮ, ನಾನಂತೂ ಬರಲ್ಲ ಇದಕ್ಕೆ, ನಾನು ಹೋಗ್ತೀನಿ ಮಂತಕ್ಕೆ.
ಅಯ್ಯೋ ಶಿಲ್ಪ, ಶಿಲ್ಪ, ಅಳ್ಬೇಡ ಬಿಡು, ಹೋಗ್ಲಿ. ಇನ್ನೊಂದ್ಸಲ ಮಾಡಿಸ್ತೀಯಲ್ಲ, ಅವಾಗ ನನಗೆ ತೋರ್ಸುವಂತೆ. ನನಗೆ ತೋರಿಸ್ಲಿಲ್ಲ ಅಂತ ನಾನೇನು ಬೇಜಾರು ಮಾಡ್ಕೊಂಬಲ್ಲ, ಸುಮ್ಮನಿರು. ಇನ್ನೊಂದ್ಸಲ ಮಾಡಿಸ್ಕೊಂಡು ತೋರ್ಸುವಂತೆ.